Welcome to L M S Karnataka. ನಾನು Shailavi, Assistant Professor, Department of History, Government First Aid College, Doddaballapura. ನಾವು ಈ ಒಂದು ವಿಡಿಯೋ ಸೆಷನ್ನಲ್ಲಿ ಬಿ ಎ ಎಸ್ ಸಿ ಪಿಯ ಹಿಸ್ಟ್ರಿ ಆಫ್ ಏನ್ಷಿಯಂಟ್ ಇಂಡು ಇಂಡಿಯಾ ಎನ್ನುವಂತಹ ಪೇಪರ್ನ ಫಸ್ಟ್ ಸೆಮಿಸ್ಟರ್ನ ಇಪ್ಪತ್ತ್ಮೂರನೇ ಸೆಷನ್ನಲ್ಲಿ ನಾವು ಇದ್ದೇವೆ. ನಾವು ಈಗಾಗಲೇ ಹಿಂದಿನ ಸೆಷನ್ಗಳಲ್ಲಿ ನೋಡಿದ್ದೇವೆ causes for the rise of new religions in India. ಅದರಲ್ಲಿ ಪ್ರಮುಖವಾಗಿ Jainism ಮತ್ತು ಬುದ್ಧಿಸಮ್ನ ಏಳಿಗೆಗೆ ಕಾರಣಗಳನ್ನು ನಾವು ನೋಡಿದ್ದೀವಿ. ಹಾಗೆ ಜೈನ ಧರ್ಮದ ತೀರ್ಥಂಕರರು, ಮಹಾವೀರನ ಜೀವನ, ಹಾಗೆ ಹಲವು ತತ್ವಗಳು ಏನು ಇಪ್ಪತ್ತ್ಮೂರು ತೀರ್ಥಂಕರರ ತತ್ವಗಳು ಅಥವಾ ಜೈನ ಧರ್ಮದ ತತ್ವಗಳು, ಮಹಾವೀರನ ಬೋಧನೆಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ. ಈ ಈ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು contributions of Jainism to Indian culture, ಭಾರತೀಯ ಸಂಸ್ಕೃತಿಗೆ ಜೈನದ ಜೈನ ಧರ್ಮದ ಕೊಡುಗೆಗಳನ್ನು ನಾವು ನೋಡ್ತೇವೆ. ಮೊದಲನೇದು ಅಂತ ಹೇಳಿದರೆ ಹಿಂದೂ ಧರ್ಮದ ಒಂದು ಸುಧಾರಣೆ. ಇಲ್ಲಿ ಜೈನ ಧರ್ಮ ಮಹಾವೀರನ ಕಾಲದಲ್ಲೂ ಜನಪ್ರಿಯವಾಯಿತು ಮತ್ತು ಮಹಾವೀರನ ಮರಣದ ನಂತರವೂ ಕೂಡ ಜೈನ ಧರ್ಮ ತುಂಬ ಜನಪ್ರಿಯತೆಯನ್ನು ಗಳಿಸಿತ್ತು. ಪೂರ್ವ ಉತ್ತರ ಪ್ರದೇಶದ ಮಗಧ, ಮಥುರಾ, ಉಜ್ಜಯಿನಿ, ರಾಜಸ್ಥಾನಗಳಲ್ಲಿ ಇದು ಹರಡಿತ್ತು. ದಿಗಂಬರ ಪಂಥ ಕೂಡ ಜನಪ್ರಿಯವಾಗಿತ್ತು. ಅದರ ಸರಳವಾದ ತತ್ವಗಳಿಂದ ಇದು ಜನಪ್ರಿಯ ಆಗ್ತಾ ಹೋಯಿತು. ಜನಸಾಮಾನ್ಯರಿಗೆ ಮುಕ್ತಿ ಪಡೆಯುವಂತಹ ಒಂದು ಸರಳ ಮಾರ್ಗವಾಗಿ ಇದು ತೋರ್ತು. ಜೈನ ಧರ್ಮವು ಒತ್ತು ಕೊಟ್ಟಂತಹ ಒಂದು ಬೋಧಿಸಿದಂತಹ ಅಹಿಂ ಅಹಿಂಸಾ ತತ್ವವು ಭಾರತೀಯ ಸಂಸ್ಕೃತಿಯ ಮೂಲಭೂತ ಸಿದ್ಧಾಂತವಾಗಿ ಇಂದಿಗೂ ಕೂಡ ಉಳ್ಕೊಂಬಂದಿದೆ. ಒಟ್ಟಾರೆಯಾಗಿ ಜೈನ ಧರ್ಮದ ಕೊಡುಗೆಗಳಲ್ಲಿ ಪ್ರಮುಖವಾದಂಥದ್ದು ಅಂತ ಹೇಳಿದ್ರೆ ರಿಫಾರ್ಮೇಷನ್ ಆಫ್ ಹಿಂದೂಯಿಸಮ್. ಜೈನ ಧರ್ಮವು ಹಿಂದೂ ಧರ್ಮದ ವಿರುದ್ಧ ದಂಗೆ ಎದ್ದಂತಹ ಒಂದು ಧರ್ಮ. ವೈದಿಕ ಧರ್ಮದ ಸಮಾನತೆ, ಪುರೋಹಿತರ ದಬ್ಬಾಳಿಕೆ, ಪ್ರಾಣಿ ಬಲಿ, ಯಜ್ಞಗಳ ಆಚರಣೆ ಇತ್ಯಾದಿ ಕೆಡುಕುಗಳನ್ನು ಇದು ಖಂಡಿಸಿತ್ತು. ಮೋಕ್ಷಧಾರಿಗೆ ಶ್ರೀಸಾಮಾನ್ಯ ಪರಿತಪಿಸ್ತಾ ಇದ್ದಾಗ ಉದಯಿಸಿದಂತಹ ಜೈನ ಧರ್ಮ ಮುಕ್ತಿಗೆ ಸರಳ ಮಾರ್ಗವನ್ನು ತೋರಿಸ್ತು. ಸರ್ವ ಸಮಾನತೆಯನ್ನು ಎತ್ತಿ ಹಿಡಿತು ಇದು. ಜೈನ ಧರ್ಮ ಒಡ್ಡಿದಂತಹ ಈ ಅಡ್ಡಿ ಆತಂಕಗಳಿಂದಾಗಿ ಹಿಂದೂ ಧರ್ಮ ತನ್ನಷ್ಟಕ್ಕೆ ತಾನೇ ಸುಧಾರಣೆಗೊಳ್ಳೋದಕ್ಕೆ ಅವಕಾಶ ಆಯಿತು. ಇಲ್ಲವೇ ಇದು ಸುಧಾರಿಸ್ಕೊಳ್ಳೋದಕ್ಕೆ ಕೆಲವು ಕಡೆಗಳಲ್ಲಿ ಸುಧಾರಣೆಗೊಳ್ಳದೇ ಇದ್ರೂ ಸುಧಾರಿಸಿಕೊಳ್ಳುವಂತೆ ಕೊಟ್ಟಂಥ ಎಚ್ಚರಿಕೆಯ ರೀತಿಯಲ್ಲಿ ಇದನ್ನು ಕಾಣಲಾಯಿತು. ಆದ್ದರಿಂದ ಜೈನ ಧರ್ಮವನ್ನು ಹಿಂದೂ ಧರ್ಮದ ಸುಧಾರಣಾ ಧರ್ಮ ಅಂತಲೇ ಕರೀತಾರೆ. ಇನ್ನೊಂದು ಪ್ರಮುಖವಾದಂಥದ್ದು ಮೊದಲ ಸ್ಥಾನವನ್ನು ಇದಕ್ಕೆ ಕೊಡಬೇಕಾಗುತ್ತೆ, ಅದೇ ಅಹಿಂಸಾ ಫಿಲಾಸಫಿ, ಅಹಿಂಸಾ ತತ್ವ.
ಜೈನ ಧರ್ಮ ಪ್ರತಿಪಾದಿಸಿದಂತಹ ಅಹಿಂಸಾ ತತ್ವ ಜಗತ್ತಿನ ಶಾಂತಿಗೆ ಪ್ರೇರಕವಾಗಿದೆ, ಇಂದಿಗೂ ಕೂಡ ಪ್ರೇರಕ ಮತ್ತು ಪ್ರಸ್ತುತ ಅಂತ ಹೇಳಬಹುದು. ಇದು ಅಹಿಂಸಾ ಪರಮೋ ಧರ್ಮ ಅಂತ ಪರಿಗಣಿಸಿತ್ತು ಅಹಿಂಸೆಯನ್ನು. ಹಾಗಾಗಿ ಅದು ಪ್ರಾಣಿ ಬಲಿಯನ್ನು ಖಂಡಿಸಿ ಪ್ರಾಣಿ ದಯೆಯನ್ನು ಒತ್ತಿ ಹೇಳಿತ್ತು. ಅಹಿಂಸೆ ವಿಶ್ವಕ್ಕೆ ಕೊಟ್ಟಂತಹ ಒಂದು ಜೈನ ಧರ್ಮದ ಶ್ರೇಷ್ಠ ಕೊಡುಗೆ ಅಂತ ಪರಿಗಣಿಸಬಹುದು. ಇದರ ಪ್ರಭಾವದಿಂದ ಯಜ್ಞಗಳಿಗೆ ಕೊಡ್ತಾ ಇದ್ದಂತಹ ಪ್ರಾಣಿ ಬಲಿ, ನರಬಲಿ ನಿಂತು ಅನೇಕರು ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರಿಗಳಾದರು. ಜೈನರು ಈ ಅಹಿಂಸಾ ತತ್ವವನ್ನು ಅನುಸರಿಸ್ತಾ ಸಸ್ಯಾಹಾರಿಗಳು ಆದರು. ಹಾಗೆ ಮತ್ತೊಂದು ಪ್ರಮುಖವಾದಂತಹ ಒಂದು ಪರಿಣಾಮ ಅಥವಾ ಕೊಡುಗೆ ಭಾರತದ ಸಂಸ್ಕೃತಿಗೆ ಅಂತ ಹೇಳಿದ್ರೆ ಸಮಾನತೆಗೆ ಇದು ಪ್ರಾಮುಖ್ಯತೆಯನ್ನು ಕೊಡ್ತು. Importance to equality and freedom. ಜೈನ ಧರ್ಮ ಮಾನವರೆಲ್ಲರೂ ಕೂಡ ಸರಿಸಮಾನರು ಅಂತ ಪ್ರತಿಪಾದನೆ ಮಾಡ್ತು. ಸ್ತ್ರೀ ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿತು. ಮಹಿಳೆ ಮೋಕ್ಷಗೊಳ್ಳೋದಕ್ಕೆ ಅರ್ಹಳು, ಮೋಕ್ಷವನ್ನು ಪಡೆಯೋದಕ್ಕೆ ಅವಳೂ ಕೂಡ ಒಬ್ಬ ಪುರುಷನ ಜೊತೆಗೆ ಸಮಾನ ಅರ್ಹಳು ಅಂತ ಹೇಳಿ ಮಹಾವೀರ ಬೋಧನೆಯನ್ನು ಮಾಡಿದ. ಅದಕ್ಕೆ ತಕ್ಕಂತೆ ಸ್ತ್ರೀಯರಿಗೆ ಜೈನ ಸಂಘವನ್ನು ಸೇರೋದಕ್ಕೆ ಅವಕಾಶನೂ ಕೂಡ ಕಲ್ಪಿಸಿಕೊಟ್ಟ. ಹಾಗೆ ಹಾಗಾಗಿ ಈ ಒಂದು ಸಮಾನತೆ ಮತ್ತು ಸ್ವಾತಂತ್ರ್ಯದ ಒಂದು ತತ್ವಗಳು ವ್ಯಾಪಾರ, ವಾಣಿಜ್ಯ, ನಗರ ಸಂಸ್ಕೃತಿಗಳನ್ನು ಇದು ಉತ್ತೇಜನ ನೀಡ್ತು ಅಂತ ಹೇಳಬಹುದು. ಹಾಗೆ ಇನ್ನೊಂದು ಪ್ರಮುಖವಾದಂತಹ ಒಂದು ಪ್ರಭಾವ ಅಥವಾ ಕೊಟ್ಟಂತಹ ಕೊಡುಗೆ ಅಂತ ಹೇಳಿದ್ರೆ ಜೈನ ತತ್ವಜ್ಞಾನ. Influence of Jaina philosophy on all the facets of Indian culture ಅಂತ ಹೇಳಬಹುದು. ಜೈನರ ನೈತಿಕ ಜೀವನ, ಕರ್ಮ ಸಿದ್ಧಾಂತ, ಜ್ಞಾನ ಸಿದ್ಧಾಂತ, ಅಹಿಂಸೆ, ಪಂಚವ್ರತಗಳು, ತ್ರಿರತ್ನಗಳು ಸಮಾಜದ ದೃಷ್ಟಿಕೋನವನ್ನೇ ಬದಲಾಯಿಸಿಬಿಟ್ರು. ಅವು ಹಿಂದೂ ತತ್ವಜ್ಞಾನದ ಒಂದು ಬೆಳವಣಿಗೆಗೂ ಕೂಡ ಸಹಕಾರಿಯಾಯಿತು. ಹಿಂದೂ ಧರ್ಮದ ಈ ಸಾಂಖ್ಯ ಫಿಲಾಸಫಿ ಜೈನ ತತ್ವಜ್ಞಾನದಿಂದ ಇದು ಪ್ರಭಾವಿಸಲ್ಪಟ್ಟು, ಹಾಗಾಗಿ ಇದು ಕೊಡು ಕೊಳ್ಳುವಿಕೆಯಿಂದ ಇದು ಕೂಡಿತ್ತು ಅಂತಲೂ ಹೇಳ್ಬೋದು. ಇದು ಭಾರತೀಯ ಸಂಸ್ಕೃತಿಗೆ ಇದು ಕೊಡುಗೆಯನ್ನು ಕೊಡ್ತು. ಕರ್ಮ ಫಿಲಾಸಫಿಯನ್ನು ವೈದಿಕ ಧರ್ಮದಿಂದ ತೆಗೆದುಕೊಂಡ್ರೆ ಇದು ಈ ಒಂದು ಹಲವಾರು ಸಾಂಖ್ಯ ಫಿಲಾಸಫಿ ಇನ್ನಿತರ ಇವುಗಳಿಗೆ ಈ ಇವುಗಳನ್ನೆಲ್ಲ ನೈತಿಕ ಜೀವನ ಇವುಗಳನ್ನೆಲ್ಲ ಕೊಟ್ಟು ಪಂಚವ್ರತಗಳು ತ್ರಿರತ್ನಗಳನ್ನು ಕೊಟ್ಟು ಇದು ಶ್ರೀಮಂತಗೊಳಿಸ್ತು ಭಾರತದ ಸಂಸ್ಕೃತಿಯನ್ನು ಅಂತಲೇ ಹೇಳಬಹುದು. ಹಾಗೆಯೇ ಈ ಒಂದು ಜೈನ ಧರ್ಮದಿಂದ ಆದಂತಹ ಜೈನ ಮಹಾಸಭೆಗಳು ಅಥವಾ ಜೈನ ಸಮ್ಮೇಳನಗಳು ಅಥವಾ ಜೈನ ಕೌನ್ಸಿಲ್ ಏನು ಕೌನ್ಸಿಲ್ಸ್ ಅಂತ ಏನು ಕರಿತೀವಿ, ಅವುಗಳು ಎರಡು ಜೈನ ಕೌನ್ಸಿಲ್ಸು ಆದವು. ಈ ಜೈನ ಸಮ್ಮೇಳನಗಳು ಮೊಟ್ಟ ಮೊದಲ ಜೈನ ಸಭೆ ಅಂತ ಹೇಳಿದ್ರೆ ಯಾಕಾಯಿತು ಈ ಜೈನ ಸಭೆಗಳು ಅಂತ ಹೇಳಿದ್ರೆ, ಮೊಟ್ಟ ಮೊದಲ ಸಭೆ ಮತ್ತು ಎರಡನೇ ಸಭೆ ಎರಡೂ ಕೂಡ ಯಾಕಾಯಿತು ಅಂತ ಹೇಳಿದ್ರೆ, ಜೈನ ಧರ್ಮದ ಅನುಯಾಯಿಗಳಲ್ಲಿ ಉಂಟಾದಂತಹ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸೋದಕ್ಕೆ ಮತ್ತು ಆ ಪಂಥಗಳು ಬೇರೆ ಬೇರೆ ಏನು ಒಡಕುಗಳುಂಟಾಗಿ ಎರಡು ಪಂಥಗಳಾಗಿ ಉಗಮ ಆಗಿತ್ತು, ಶ್ವೇತಾಂಬರ ಬ ದಿಗಂಬರ ಅಂಥೇಳಿ. ಹಾಗೆ ಆ ನಂತರದ ಕಾಲದಲ್ಲಿ ಏನು ಪಂಥಗಳು ಉಟ್ಕೊಂಡಿದ್ವೋ ಅವುಗಳ ನಡುವಿನ ಬಿರುಕನ್ನು ಮುಚ್ಚೋದಕ್ಕೆ ಮೊದಲ ಜೈನ ಸಭೆ ಅನ್ನೋದು ಸಾಮಾನ್ಯ ಶಕ ಪೂರ್ವ ಮುನ್ನೂರರಲ್ಲಿ ಜೈನ ಯತಿ ಸ್ಥೂಲಭದ್ರ ಎನ್ನುವ ಎಂಬುವನ ಅಧ್ಯಕ್ಷತೆಯಲ್ಲಿ ಪಾಟಲಿಪುತ್ರದಲ್ಲಿ ನಡೆಯಿತು. ಪಾಟಲಿಪುತ್ರ ಆ ಒಂದು ಸಂದರ್ಭದಲ್ಲಿ ಇದ್ದಂತಹ ಪ್ರಮುಖ ಒಂದು ನಗರ ಆಗಿತ್ತು. ಈ ಮಹಾಜನಪದಗಳ ಕಾಲದಲ್ಲಿ ಪ್ರಮುಖವಾದಂತಹ ಒಂದು ನಗರವಾಗಿ ಪಾಟಲಿಪುತ್ರ ಹೊರಹೊಮ್ಮಿತ್ತು. ಸೊ ಹಾಗಾಗಿ ಅಲ್ಲಿ ಜೈನ ಧರ್ಮ ಕೂಡ ತುಂಬಾ ಹಬ್ ಹಬ್ಬಿತ್ತು, ಹರಡಿತ್ತು. ಹಾಗಾಗಿ ಅಲ್ಲಿದ್ದಂತಹ ಎಲ್ಲರೂ ಸೇರಿ ಮೊಟ್ಟ ಮೊದಲ ಜೈನ ಕೌನ್ಸಿಲ್ಸನ್ನು ಕೌನ್ಸಿಲನ್ನು ಏರ್ಪಡಿಸ್ತಾರೆ. ಅದರ ಅಧ್ಯಕ್ಷ ಸ್ಥೂಲಭದ್ರನಾಗಿರ್ತಾನೆ. ಈ ಪಾಟಲಿಪುತ್ರದಲ್ಲಿ ನಡೆದಂತಹ ಮೊದಲ ಜೈನ ಸಭೆಯಲ್ಲಿ ಮಹಾವೀರನ ಬೋಧನೆಗಳನ್ನು ಹನ್ನೆರಡು ಅಂಗಗಳಲ್ಲಿ ಕ್ರೋಢೀಕರಣ ಮಾಡಿದ್ರು. ಇವುಗಳನ್ನು ಹನ್ನೆರಡು ಅಂಗಗಳನ್ನು ದ್ವಾದಶಾಂಗಗಳು ಅಂತ ಕೂಡ ಕರೀತಾರೆ. ಈ ದ್ವಾದಶ ಅಂಗಗಳನ್ನು ಶ್ವೇತಾಂಬರ ಜೈನ ಪಂಥದವರು ಒಪ್ಕೊಳ್ತಾರೆ. ಈ ದ್ವಾದಶಾಂಗಗಳು ಅಂತ ಹೇಳಿದ್ರೆ ಒಂದನೇದು ಆಚಾರಾಂಗ, ಸೂತ್ರ ಕೃತಾಂಗ, ಸ್ಥಾನಾಂಗ, ಸಮಯವಾಯಾಂಗ, ಜ್ಞಾತ ಕರ್ಮಕಥಾಂಗ, ಈ ಥರ ಹಲವು ಹನ್ನೆರಡು ಅಂಗಗಳನ್ನು ನಾವು ಕಾಣ್ತೀವಿ. ಈ ಮೊದಲ ಮಹಾಸಭೆ ಜೈನ ಸಭೆಯಲ್ಲಿ ಸಮ್ಮೇಳನದಲ್ಲಿ ಜೈನ ಧರ್ಮ ಎರಡು ಪಂಥಗಳಾಗಿ ಉಗಮ ಆಯಿತು. ಅದೇನೇ ಶ್ವೇತಾಂಬರ ಮತ್ತು ದಿಗಂಬರ. ಹಾಗೆಯೇ ಎರಡನೇ ಜೈನ ಮಹಾಸಭೆ ಅನ್ನೋದು ಸಾಮಾನ್ಯ ಶಕ ಐನೂರ ಹನ್ನೆರಡರಲ್ಲಿ ನಡೀತು. ಮೊದಲನೇ ಜೈನ ಸಭೆ ಸಾಮಾನ್ಯ ಶಕಪೂರ್ವ ಮೂರ ಮುನ್ನೂರರಲ್ಲಿ ನಡೆದರೆ, ಎರಡನೇ ಜೈನ ಮಹಾಸಭೆ ತುಂಬ ದಿನಗಳ ನಂತರ, ಶತಮಾನಗಳಂತ ಹೇಳ್ಬೋದು, ನಂತರ ಸಾಮಾನ್ಯ ಶಕ ಐನೂರ ಹನ್ನೆರಡರಲ್ಲಿ ದೇವರ್ಧಿ ಕ್ಷಮಾಶ್ರಮಣ ಎನ್ನುವನ ಅಧ್ಯಕ್ಷತೆಯಲ್ಲಿ ಗುಜರಾತ್ನ ವಲ್ಲಭಿಯಲ್ಲಿ ನಡೀತು. ಮೊದಲನೇದು ನಾವು ಬಿಹಾರದ ಪಾಟ್ನಾ, ಈಗಿನ ಪಾಟ್ನಾದ ಪಾಟಲಿಪುತ್ರದಲ್ಲಿ ನಡೀತಿತ್ತು. ಆದರೆ ಈಗ ಅದರ ಒಂದು ಸ್ಥಾನ ಅಥವಾ ಕೇಂದ್ರ ಸ್ಥಳ ವಲ್ಲಭಿಗೆ ಶಿಫ್ಟ್ ಆಗಿತ್ತು. ಅಂದರೆ ಗುಜರಾತ್ನ ಕಡೆಗೆ ಇದು ಹಬ್ಬಿತ್ತು ಅನ್ನೋದು ಈ ಮೂಲಕ ನಮಗೆ ಗೊತ್ತಾಗುತ್ತೆ. ಈ ಒಂದು ಮಹಾಸಭೆಯಲ್ಲಿ ಜೈನ ಸಾಹಿತ್ಯವನ್ನು ವ್ಯವಸ್ಥಿತವಾಗಿ ಕ್ರೋಢೀಕರಿಸಲಾಯಿತು.
ಈ ಜೈನ ಮಹಾಸಭೆಯಲ್ಲಿ ಶ್ವೇತಾಂಬರ ತಾತ್ವಿಕ ಚಿ ತತ್ವಗಳನ್ನು, ಚಿಂತನೆಗಳನ್ನು ಅವು ಅರ್ಧ ಮಾಗಡಿ ಒಂದು ಭಾಷೆಯಲ್ಲಿ ಕ್ರೋಢೀಕರಿಸಲಾಯಿತು, ವ್ಯವಸ್ಥಿತವಾಗಿ ಕ್ರೋಢೀಕರಣ ಮಾಡಲಾಯಿತು. ಈ ಜೈನ ಧಾರ್ಮಿಕ ಕೃತಿಗಳನ್ನು ನಾವು ಅರ್ಧ ಮಾಗಡಿ ಭಾಷೆಯಲ್ಲಿ ನಾವು ಕಾಣ್ತೀವಿ. ಹಾಗೆ ಆ ಜೈನ ಶ್ವೇತಾಂಬರ ಕೃತಿಗಳು ಅಂತ ಹೇಳಿದ್ರೆ ನಾವು ಹನ್ನೆರಡು ಅಂಗಗಳು, ಹನ್ನೆರಡು ಉಪಾಂಗಗಳು, ಹತ್ತು ಪ್ರಕಿರಣಗಳು, ಆರು ಛೇದ ಸೂತ್ರಗಳು, ನಾಲ್ಕು ಮೂಲ ಸೂತ್ರಗಳು, ಹಾಗೆ ಎರಡು ಸೂತ್ರ ಗ್ರಂಥಗಳು. ಇವುಗಳನ್ನು ಸಾ ಇವುಗಳಲ್ಲೂ ಕೂಡ ನಾವು ಸಾಹಿತ್ಯಿಕ ಕೊಡುಗೆಗಳಲ್ಲಿ ಮತ್ತೆ ನಾವು ಕಾಣ್ತಾ ಹೋಗ್ತೀವಿ. ಅವುಗಳನ್ನು ಇಲ್ಲಿ ಆ ಜೈನ ಒಂದು ಎರಡನೇ ಸಭೆಯಲ್ಲಿ ಒಂದು ಮಾಡಲಾಯಿತು, ಕ್ರೋಢೀಕರಣ ಮಾಡಲಾಯಿತು. ಮತ್ತೊಂದು ಕೊಡುಗೆ ಅಂತ ಹೇಳಿದರೆ ಸೇವಾ ಕಾರ್ಯಗಳು. ಜೈನ ಧರ್ಮ ಬೋಧಿಸಿದಂತಹ ಒಂದು ತತ್ವ, ಸಂಪತ್ತನ್ನು ಸಂಗ್ರಹಿಸಬಾರದು ಅನ್ನುವಂತಹ ಅಂಶ ಜನರಲ್ಲಿ ಮಾನವ ಜನಾಂಗಕ್ಕೆ ಕಲ್ಯಾಣಕಾರಕವಾದಂತಹ ಕಾರ್ಯಗಳಿಗೆ ದಾನ ಮಾಡಬೇಕು ಅನ್ನುವಂಥ ಮನೋಭಾವವನ್ನು ಇದು ಬೆಳೆಸ್ತು. ಹಾಗಾಗಿ ಒಳ್ಳೆಯ ಕೆಲಸಕ್ಕೆ ನಮ್ಮ ಜನ್ಮವನ್ನು ಬಳಸ್ಕೋಬೇಕು, ಸಂಪತ್ತನ್ನು ಸುಮ್ಮನೆ ಸಂಗ್ರಹ ಮಾಡಿ ಕ್ರೋಢೀಕರಿಸಿ ಪ್ರಯೋಜನವಿಲ್ಲ ಅನ್ನುವಂತಹ ಭಾವನೆಯನ್ನು ಇದು ಬೆಳೆಸಿದ್ರಿಂದ ಜೈನರು ಹಲವಾರು ರೀತಿಯಾದಂಥ ಸೇವಾ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಜೈನರ ಸಹಾಯದಿಂದ ಅನೇಕ ಆಸ್ಪತ್ರೆಗಳು, ವಿದ್ಯಾಕೇಂದ್ರಗಳು, ಹಾಗೆ ಸಾರ್ವಜನಿಕ ಉಪಯೋಗ ಕೇಂದ್ರಗಳು, ಉದಾಹರಣೆಗೆ ನೀರಿನ ಒಂದು ವ್ಯವಸ್ಥೆ ಮಾಡುವಂಥದ್ದು, ಹೀಗೆಲ್ಲನೂ, ಮತ್ತು ತುಂಬ ಕಡು ಬಡವರಿಗೆ ಬಟ್ಟೆ ದಾನ ಮಾಡುವಂಥದ್ದು, ಈಗಲೂ ಕೂಡ ಅಂದು ಇಂದಿಗೂ ಕೂಡ ಉತ್ತಮ ಕಾರ್ಯನಿರ್ವಹಿಸುವಂತಹ ಜೈನ ಸಂಘಗಳನ್ನು ನಾವು ಕಾಣ್ತೀವಿ. ಅಂದರೆ ಕೆಲವರು ಶಾಲೆಗಳಲ್ಲಿ ಪುಸ್ತಕಗಳನ್ನು ವಿತರಣೆ ಮಾಡೋದು, ಬ್ಯಾಗ್ ವಿತರಣೆ ಮಾಡೋದು, ಅಥವಾ ನೀರಿನ ಕೇಂದ್ರಗಳನ್ನು ಅವ್ರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡುವಂಥದ್ದು, ಇಂಥವುಗಳನ್ನು ನಾವು ಅಂದಿಗೂ ಇಂದಿಗೂ ಕೂಡ ನಾವು ಕಾಣ್ತಾ ಬರ್ತೀವಿ. ಸೊ ಹಾಗಾಗಿ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಈ ಜೈನ ಧರ್ಮ ಮಾಡ್ತು ಅಂತ ಹೇಳಬಹುದು. ಇನ್ನು ಪ್ರಮುಖವಾದಂಥ ಮತ್ತೊಂದು ಕೊಡುಗೆ ಅಂತ ಹೇಳಿದ್ರೆ ಲಿಟ್ರರಿ ಕಾಂಟ್ರಿಬ್ಯೂಷನ್ಸ್, ಸಾಹಿತ್ಯಿಕ ಕೊಡುಗೆಗಳು ಅಂತ ಹೇಳ್ಬೋದು. ಈ ಸಾಹಿತ್ಯಕ್ಕೆ ಕೊಟ್ಟಂತಹ ಕೊಡುಗೆಗಳು ಅಪಾರವಾದಂಥದ್ದು. ಈಗಾಗಲೇ ನಾನು ಹೇಳಿದ್ದೀನಿ, ಎರಡನೇ ಜೈನ ಸಮ್ಮೇಳನದಲ್ಲಿ ಇವು ಕ್ರೋಢೀಕೃತಗೊಂಡವು ಸಾಮಾನ್ಯ ಶಕ ಐನೂರ ಹನ್ನೆರಡರಲ್ಲಿ ಅಂತ ಹೇಳ್ಬೋದು. ಗುರು ಗುಜರಾತ್ನ ವಲ್ಲಭಿಯಲ್ಲಿ ನಡೆದಂತಹ ಈ ಎರಡನೇ ಜೈನ ಮಹಾಸಭೆಯಲ್ಲಿ ಇವು ಕ್ರೋಢೀಕರಣಗೊಂಡು. ಮೊದಲಿನಲ್ಲಿ ನಾವು ಮಹಾ ಮಹಾವೀರನ ಬೋಧನೆಗಳು ತಲೆಮಾರಿನಿಂದ ತಲೆಮಾರಿಗೆ ಕಂಠ ಪಾಠದ ಮೂಲಕ ಬಂದಿರ್ತಾ ಇದ್ವು. ಅವುಗಳನ್ನು ಹದಿನಾಲ್ಕು ಪೂರ್ವಗಳು ಹಾಗೂ ಹನ್ನೊಂದು ಅಂಗಗಳಲ್ಲಿ ಸಂಗ್ರಹಿಸಲಾಗಿತ್ತು. ಹಾಗೆ ಮೊದಲ ಜೈನ ಸಭೆಯಲ್ಲಿ ಅವುಗಳನ್ನು ದ್ವಾ ದ್ವಾದಶ ಅಂಗಗಳಾಗಿ ಅಥವಾ ಹನ್ನೆರಡು ಅಂಗಗಳಲ್ಲಿ ಕ್ರೋಢೀಕರಣ ಮಾಡಿದರು. ಇವು ಮೊದಲ ಒಂದು ಹದಿನಾಲ್ಕು ಪೂರ್ವಗಳನ್ನು ಪುನರ್ರಚನೆ ಮಾಡಿದ್ವು. ಇವುಗಳಲ್ಲಿ ಶ್ವೇತಾಂಬರ ಪಂಥದವರು ಮಾತ್ರ ಇವುಗಳನ್ನು ಒಪ್ಕೊಂಡ್ರು, ದಿಗಂಬರರು ನಿರಾಕರಿಸಿದ್ರು. ಸೊ ಹಾಗಾಗಿ ದಿಗಂಬರರು ಮತ್ತೆ ಈ ಎರಡನೇ ಒಂದು ಮಹಾಸಭೆಯಲ್ಲಿ ಅರ್ಧಮಾಗಡಿ ಲಿಪಿಯಲ್ಲಿ ಮತ್ತೆ ಅರ್ಧಮಾಗಡಿ ಭಾಷೆಯಲ್ಲಿ ಕ್ರೋಢೀಕರಣ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಹನ್ನೆರಡು ಅಂಗಗಳು, ಹನ್ನೆರಡು ಉಪಾಂಗಗಳು, ಹತ್ತು ಪ್ರಕಿರಣಗಳು, ಆರು ಛೇದ ಸೂತ್ರಗಳು, ಹಾಗೆ ನಾಲ್ಕು ಮೂಲ ಸೂತ್ರಗಳು, ಹಾಗೆ ಎರಡು ಸೂತ್ರ ಗ್ರಂಥಗಳನ್ನು ನಾವು ಇದರಲ್ಲಿ ಕಾಣ್ತೀವಿ. ಅದರಲ್ಲಿ ಅಂಗಗಳು ಅಂದರೆ ಇವು ಜೈನ ಧರ್ಮದ ನೀತಿ ನಿಯಮಗಳನ್ನು ಒಳಗೊಂಡಿದ್ದವು. ಹನ್ನೆರಡು ಉಪಾಂಗಗಳಲ್ಲಿ ಇವು ಸಾಹಿತ್ಯಿಕವಾಗಿ ಅಷ್ಟೇನು ಪ್ರಾಮುಖ್ಯತೆ ಹೊಂದಿರಲ್ಲ, ಬಟ್ ಅಂಗಗಳ ಒಂದು ಅಧೀನದಲ್ಲೇ ಅವು ಬರುತ್ತವೆ ಅಂತ ಹೇಳ್ಬೋದು. ಹಾಗೆ ಹತ್ತು ಪ್ರಕಿರಣಗಳು ಇವು ಜೈನ ಸಿದ್ಧಾಂತಗಳನ್ನು ಒಳಗೊಂಡಿದ್ದು ಪದ್ಯಗಳ ಪಂಕ್ತಿ ರೂಪದಲ್ಲಿ ಹೊಂದಿವೆ, ರೂಪದಲ್ಲಿ ಇದ್ದಾವೆ ಇವು. ಹಾಗೆ ಆರು ಛೇದ ಸೂತ್ರಗಳು ಜೈನ ಸಂಘಗಳಲ್ಲಿನ ಯತಿಗಳು ಅನುಸ್ ಅನುಸರಿಸಬೇಕಾದಂತಹ ಒಂದು ನೀತಿಗಳನ್ನು, ಸಿದ್ಧಾಂತಗಳನ್ನು, ಕಟ್ಟುಪಾಡುಗಳನ್ನು, ಈ ಎಲ್ಲವುಗಳನ್ನು, ಈ ನೀತಿ ನಿಯಮಗಳನ್ನು, ಕಟ್ಟುಪಾಡುಗಳನ್ನು, ವಿಚಾ ಈ ಎಲ್ಲ ವಿಚಾರಗಳನ್ನು ಒಳಗೊಂಡಿದೆ. ಭದ್ರಬಾಹು ಜೈನ ಯತಿಯು ಛೇದಸೂತ್ರದಲ್ಲಿನ ಕಲ್ಪಸೂತ್ರದ ಒಂದು ಕರ್ತೃ. ಈ ಒಂದು ಛೇದಸೂತ್ರದ ಒಂದು ಭಾಗ ಈ ಭದ್ರಬಾಹುವಿನ ಒಂದು ಕೃತಿಯಾದಂಥ ಕಲ್ಪಸೂತ್ರ ಅಂತ ಹೇಳಬಹುದು. ತೀರ್ಥಂಕರರ ಜೀವನ ಚರಿತ್ರೆಯನ್ನು ಕೂಡ ನಾವು ಇದರಲ್ಲಿ ಕಾಣಬಹುದು. ಇನ್ನು ನಾಲ್ಕು ಮೂಲ ಸೂತ್ರಗಳಲ್ಲಿ ನಾವು ಇವು ಜೈನ ಮೂಲ ಸಿದ್ಧಾಂತಗಳನ್ನು ಇವು ಒಳಗೊಂಡಿವೆ. ಪದ್ಯ ಹಾಗೂ ಸಂವಾದ ರೂಪದಲ್ಲಿ ಎರಡರಲ್ಲೂ ಕೂಡ ಇವುಗಳನ್ನು ನಾವು ಕಾಣ್ತೀವಿ. ಹಾಗೆ ಎರಡು ಸೂತ್ರ ಗ್ರಂಥಗಳಿದೆ. ಇವು ವಿಶ್ವಕೋಶದ ರೀತಿಯಲ್ಲಿ ಎನ್ಸೈಕ್ಲೋಪೀಡಿಕ್ ವರ್ಕ್ಸ್ ಅಂತ ಕರಿ ಕರಿಬಹುದು ಸೂತ್ರ ಗ್ರಂಥಗಳನ್ನು. ಹಾಗೆ ಪದ್ಯ ಮತ್ತು ಇವು ಗದ್ಯದ ರೂಪದಲ್ಲಿರ್ತವೆ. ಧಾರ್ಮಿಕ ಅಂಶಗಳ ಜೊತೆಗೆ ಅರ್ಥಶಾಸ್ತ್ರ ಇನ್ನಿತರ ವಿಷಯಗಳನ್ನು ಕೂಡ ಇದು ಒಳಗೊಂಡಿದೆ. ಅಲ್ಲದೆ ಇವುಗಳು ಪ್ರಮುಖವಾಗಿ ವ್ಯಾಕರಣ, ಜ್ಯೋತಿಷ್ಯ, ಖಗೋಳಶಾಸ್ತ್ರ, ತತ್ವಜ್ಞಾನ ಮುಂತಾದ ವಿಷಯಗಳನ್ನು ಇವು ಈ ಇನ್ನಿತರ ಗ್ರಂಥಗಳು ಒಳಗೊಂಡಿವೆ. ಹಾಗೆ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂತಹ ಪಂಪ, ರನ್ನ, ಪೊನ್ನ, ನಾಗಚಂದ್ರ, ಜನ್ನ ಇವರೆಲ್ಲರೂ ಕೂಡ, ನೃಪತುಂಗ ಇವರೆಲ್ಲರೂ ಕೂಡ ಜೈನರೇ ಆಗಿದ್ದರು. ಇದು ಕರ್ನಾಟಕ ಹಾಗೆ ಗುಜರಾತ್ ಇನ್ನಿತರ ಕಡೆಗಳಲ್ಲಿ ಜೈನ ಧರ್ಮ ಹರಡಿದ್ದನ್ನು ತೋರಿಸ್ತದೆ. ಹಾಗೆ ಈ ಜೈನ ಧರ್ಮ ಪ್ರಾಂತೀಯ ಭಾಷೆಗಳಾದಂಥ ಕನ್ನಡ, ತಮಿಳು, ತೆಲುಗು, ಗುಜರಾತಿ, ಹಿಂದಿ ಮುಂತಾದ ಭಾಷೆಗಳಲ್ಲಿನ ಸಾಹಿತ್ಯದ ಬೆಳವಣಿಗೆಗೆ ಪ್ರೋತ್ಸಾಹವನ್ನು ಇದು ಕೊಡ್ತು ಅಂತ ಹೇಳಬಹುದು. ಹಾಗೆ ತಮಿಳು ಕವಿ ಈಗಾಗಲೇ ಹೇಳಿದಂತೆ ತಮಿಳಿಗೂ ಕೂಡ ತಮಿಳು ಒಂದು ಭಾಷೆಯಲ್ಲಿ ಸಾಹಿತ್ಯದ ಬೆಳವಣಿಗೆಗೂ ಪ್ರೋತ್ಸಾಹ ನೀಡಿತು ಅಂತ ಹೇಳ್ತಾ ಇದ್ವಿ. ಹಾಗೆ ತಮಿಳು ಕವಿ ತಿರು ತಿರುವಳ್ಳುವರ್ ಜೈನ ಕವಿಯಾಗಿದ್ದ. ತಮಿಳಿನಲ್ಲಿ ಜೀವಕ ಚಿಂತಾಮಣಿ ಇದೊಂದು ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ ಒಂದು ಗ್ರಂಥ ಆಗಿದೆ. ಹಾಗೆ ತಮಿಳು ವ್ಯಾಕರಣ ನಿಘಂಟುಗಳು ಕೂಡ ಜೈನ ಸಾಹಿತ್ಯದಲ್ಲಿ ರಚನೆ ಆದವು. ಹಾಗೆ ಹೇಮಚಂದ್ರನಿಂದ ರಚಿತವಾದಂತಹ ಪರಿಶಿಷ್ಟ ಪರ್ವನ್ ಪ್ರಮುಖವಾದಂತಹ ಒಂದು ಮಾಹಿತಿಯನ್ನು ನಮ್ಮ ಒಂದು ಇತಿಹಾಸ ರಚನೆಗೂ ಕೂಡ ಕೊಡ್ತದೆ. ಹಾಗೆ ಈ ಆದಿಕವಿ ಪಂಪ ಕೂಡ ಜೈನನಾಗಿದ್ದು ವಿಕ್ರಮ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣವನ್ನು ರಚನೆ ಮಾಡಿದ. ಇವರೆಲ್ಲರೂ ಕೂಡ ಸಾಹಿತ್ಯವನ್ನು ಏನು ಶ್ರೀಮಂತಗೊಳಿಸೋದಕ್ಕೆ ಶ್ರಮಿಸಿದಂತಹ ಜೈನರು ಅಂತ ಹೇಳಬಹುದು. ಹಾಗೆ ಧರ್ಮದ ಉಗಮದ ಬಗ್ಗೆ ಸ್ಪಷ್ಟ ಕಲ್ಪನೆಯನ್ನು ಈ ಕೃತಿಗಳಲ್ಲಿ ನಾವು ಕಾಣ್ತೀವಿ. ಅವುಗಳ ಜೊತೆಗೆ ಜೈನ ಧರ್ಮದ ಚಟುವಟಿಕೆಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡ್ತವೆ ಆ ಎಲ್ಲ ಕೃತಿಗಳು. ಅಲ್ಲದೆ ಬಿಂಬಸಾರ, ಅಜಾತಶತ್ರು ಮತ್ತು ಇತರ ರಾಜರುಗಳ ಸಾಧನೆಗಳನ್ನು ಕೂಡ ಇವು ವಿಷಯ ತಿಳಿಸ್ತವೆ. ಅಸಂಖ್ಯ ಪಟ್ಟಣಗಳ ಬಗ್ಗೆ, ಹದಿನಾರು ಮಹಾಜನಪದಗಳ ಬಗ್ಗೆ, ಅವುಗಳು ಅಂದರೆ ಅಂಗ, ಮಗಧ, ಕೋಸಲ, ಕಾಶಿ ರಾಜ್ಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತವೆ. ಒಟ್ಟಾರೆ ಜೈನ ಕೃತಿಗಳು ಅಂದಿನ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಆರ್ಥಿಕ ಇತಿಹಾಸಗಳ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಅಲ್ಲದೆ ಹೋದರೂ ಮಹತ್ವಪೂರ್ಣವಾದಂತಹ ಮಾಹಿತಿಯಂತೂ ಇವು ನೀಡ್ತವೆ. ಮತ್ತು ಪ್ರಮುಖವಾದಂತಹ ಇನ್ನೊಂದು ಕೊಡುಗೆ ಅಂತ ಹೇಳಿದ್ರೆ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಡುಗೆಗಳು, Contributions to art and architecture. ವಾಸ್ತುಶಿಲ್ಪ, ಶಿಲ್ಪಕಲೆ, ಚಿತ್ರಕಲೆಗೆ ಜೈನ ಧರ್ಮವು ಅಪೂರ್ವವಾದಂತಹ ಕೊಡುಗೆಗಳನ್ನು ಕೊಟ್ಟಿತು. ಭಾರತೀಯ ಕಲಾ ಪರಂಪರೆಗೆ ಜೈನ ರಾಜರ ಕೊಡುಗೆ ಅಪಾರವಾದಂಥದ್ದು. ತಮಿಳುನಾಡಿನ ಸಿತ್ತನ್ವಾಸಲಲ್ಲಿ, ಮಹಾರಾಷ್ಟ್ರದ ಎಲ್ಲೋರಾದಲ್ಲಿ ಚಿತ್ರಕಲೆಯನ್ನು ನಾವು ಕಾಣ್ಬೋದು, ಜೈನ ಚಿತ್ರಕಲೆಯನ್ನು ಕಾಣಬಹುದು. ಹಾಗೆ ಒರಿಸ್ಸಾದ ಹಾತಿಗುಂಫ, ಹಾಗೆ ರಾಜಸ್ಥಾನದ ಮೌಂಟ್ ಅಬು, ಕರ್ನಾಟಕದ ಬಾದಾಮಿ, ಐಹೊಳೆ, ಸೌರಾಷ್ಟ್ರದ ಗಿರ್ನಾರಲ್ಲಿ ಕೂಡ ನಾವು ಈ ಒಂದು ಚಿತ್ರಕಲೆಯನ್ನು ಮತ್ತು ವಾಸ್ತುಶಿಲ್ಪವನ್ನು, ಗುಹಾ ವಾಸ್ತುಶಿಲ್ಪವನ್ನು ನಾವು ಕಾಣಬಹುದು. ಹಾಗೆ ಇನ್ನು ಜೈನ ಸ್ಮಾರಕಗಳನ್ನು ನಾವು ನೋಡೋದಾದರೆ ಪ್ರಮುಖವಾಗಿ Jaina monuments at Ajanta, Amaravati, Udayagiri, Ellora, Moodbidri ಇವೆಲ್ಲವುಗಳಲ್ಲೂ ಕೂಡ ಜೈನ ಒಂದು ಮ ಸ್ಮಾರಕಗಳನ್ನು ನಾವು ಕಾಣ್ತಾ ಹೋಗ್ಬೋದು. ಹಾಗೆಯೇ ಪ್ರಮುಖವಾಗಿ ಜಗತ್ ಪ್ರಸಿದ್ಧ ಬಾಹುಬಲಿ ಮೂರ್ತಿಗಳನ್ನು ಕೂಡ ನಾವು ಕರ್ನಾಟಕದಲ್ಲೇ ಕಾಣಬಹುದು. ಶ್ರವಣಬೆಳಗೊಳ, ಮೂಡುಬಿದ್ರೆ, ಕಾರ್ಕಳ, ಧರ್ಮಸ್ಥಳ ಇವೆಲ್ಲವೂ ಕೂಡ ಈ ನಮ್ಮ ಕರ್ನಾಟಕದಲ್ಲಿ ಬಾಹುಬಲಿಯ ಮೂರ್ತಿಗಳಿರುವಂತಹ ಸ್ಥಳಗಳು. ಹಾಗೆ ವೇಣೂರು ಇನ್ನಿತರ ಕಡೆಗಳಲ್ಲೂ ಕೂಡ ಜೈನರ ಕೇಂದ್ರಗಳನ್ನು ನಾವು ಕಾಣಬಹುದು. ಹಾಗೆಯೇ ಗುಜರಾತಿನ ರಾಜ ಕುಮಾರ ಪಾಲ ಜಗತ್ ಪ್ರಸಿದ್ಧ ಮೌಂಟ್ ಅಬುನ ದಿಲವಾರ ದೇವಾಲಯಗಳನ್ನು ನಿರ್ಮಾಣ ಮಾಡ್ದ. ಬಾಹುಬಲಿಯ ಸ್ಟ್ಯಾಚುಗಳು ಅಂತ ಬಂದಾಗ ಗಂಗರ ಕಾಲದಲ್ಲಿ ನಿರ್ಮಾಣ ಆದಂಥ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿಗ್ರಹ ಅತ್ಯಂತ ಎತ್ತರವಾದಂತಹ ಗೊಮ್ಮಟ ವಿಗ್ರಹ ಅಂತಲೇ ನಾವು ಕರಿಬಹುದು. ಸೊ ಹೀಗೆ ಹಲವಾರು ರೀತಿಯಾದಂತಹ ಒಂದು ಕೊಡುಗೆಗಳನ್ನು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೋಡಬಹುದು. ಕೆಲವು ಇವುಗಳನ್ನು ದೃಶ್ಯಗಳನ್ನು ಅಥವಾ ಸ್ಮಾರಕಗಳನ್ನು ನೋಡೋದಾದರೆ ಇದು ಮೂಡುಬಿದಿರೆಯ ಸಾವಿರ ಕಂಬದ ಬಸದಿ ಅಂತ ಇದನ್ನು ಕರೀತಾರೆ. ಇಲ್ಲಿ ಜೈನ ಮಹಾವೀರ ಇನ್ನಿತರ ಇವರನ್ನು ನಾವು ನೋಡ್ಬೋದು. ಹಾಗೆಯೇ ಅಲ್ಲಿಂದ ಹಾಗೆ ಮುಂದೆ ಕಾರ್ಕಳದಲ್ಲಿರುವಂತಹ ಚತುರ್ಮುಖ ಬಸದಿ, ಇದು ಮನಮೋಹಕ ದೃಶ್ಯವನ್ನು ನಾವು ಒಂದು ಒಂದು ಗುಡ್ಡದ ಮೇಲೆ, ಒಂದು ಬೆಟ್ಟದ ಮೇಲೆ ಇರುವಂತಹ ಒಂದು ಚತುರ್ಮುಖ ಬಸದಿಯನ್ನು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಹಾಗೆ ಇದು ಶ್ರವಣಬೆಳಗೊಳದ ಎಡಗಡೆ ಎಡಭಾಗದಲ್ಲಿರುವಂಥದ್ದು ಶ್ರವಣಬೆಳಗೊಳದ ಬಾಹುಬಲಿ ಅಥವಾ ಗೊಮ್ಮಟೇಶ್ವರ ವಿಗ್ರಹ, ಬಲಭಾಗದಲ್ಲಿರುವಂಥದ್ದು ಕಾರ್ಕಳದಲ್ಲಿರುವುದು. ಹಾಗೆ ಧರ್ಮಸ್ಥಳದಲ್ಲಿ ಹಾಗೆ ಇನ್ನಿತರ ಕಡೆಗಳಲ್ಲೂ ಕೂಡ ಬಾಹುಬಲಿಯ ವಿಗ್ರಹಗಳನ್ನು ನಾವು ಕಾಣಬಹುದು. ಇದು ಜೈನ ವಾಸ್ತುಶಿಲ್ಪ ಶಿಲ್ಪಕಲೆಗೆ ಕೊಟ್ಟಂಥ ಕೊಡುಗೆ ಅಂತ ಹೇಳಬಹುದು. ಇಲ್ಲಿ ಬಾದಾಮಿ ಗುಹಾಂತರ ದೇವಾಲಯಗಳಲ್ಲಿ ಪಾರ್ಶ್ವನಾಥ, ಬಾಹುಬಲಿ ಮತ್ತು ಇಪ್ಪತ್ತ್ಮೂರನೇ ತೀರ್ಥಂಕರನಾದ ಪಾರ್ಶ್ವನಾಥನನ್ನು ಬಲಭಾಗದಲ್ಲಿ ನಾವು ಕಾಣಬಹುದು, ಎಡಭಾಗದಲ್ಲಿ ಬಾಹುಬಲಿಯನ್ನು ನಾವು ಕಾಣಬಹುದು. ಇವು ಈ ಗುಹಾಂತರ ದೇವಾಲಯಗಳಲ್ಲಿ ನಾಲ್ಕನೇ ಗುಹೆ, ಬಾದಾಮಿ ಗುಹೆಗಳಲ್ಲಿ ನಾಲ್ಕು ಗುಹೆಗಳನ್ನು ನಾವು ಕಾಣ್ತೀವಿ. ಆ ಗುಹೆಗಳಲ್ಲಿ ನಾಲ್ಕನೇ ಗುಹೆಯಲ್ಲಿ ಜೈನ ಧರ್ಮಕ್ಕೆ ಸಂಬಂಧಿಸಿದಂತಹ ಒಂದು ಶಿಲ್ಪಗಳನ್ನು, ಮೂರ್ತಿಗಳನ್ನು ನಾವು ಕಾಣಬಹುದು. ಇವು ಆ ಗುಹೆಗಳಲ್ಲಿ ಕೊರೆದಿರುವಂತಹ ಬಾಹುಬಲಿ ಮತ್ತು ತೀರ್ಥಂಕರ ಪಾರ್ಶ್ವನಾಥನ ಒಂದು ಚಿತ್ರಗಳನ್ನು ಅಥವಾ ವಾಸ್ತುಶಿಲ್ಪವನ್ನು ನಾವಿಲ್ಲಿ ಕಾಣಬಹುದು. ಇದು ಮೌಂಟ್ ಅಬೂನ ಒಂದು ದೇವಾಲಯಗಳಲ್ಲಿ ಒಂದಾಗಿದೆ. ಹಲವಾರು ಜೈನ ದೇವಾಲಯಗಳಿದೆ ಮೌಂಟ್ ಅಬೂನಲ್ಲಿ. ದಿಲವಾರ ದೇವಾಲಯಗಳಂತಲೇ ಕರೀತಾರೆ. ಇದು ಮನಮೋಹಕ, ಅತ್ಯಂತ ವಾಸ್ತುಶಿಲ್ಪದ ಒಂದು ಮನಮೋಹಕ ಮತ್ತು ಸುಂದರವಾದಂಥ ಒಂದು ದೇವಾಲಯ ಅಂತಲೇ ಕರಿಬೋದು. ಒಳಗಿನ ಪ್ರಾಂಗಣದಲ್ಲಿ ಭುವನೇಶ್ವರಿ ಅಂತ ಏನು ಕರಿತೀವಿ ಮತ್ತು ಸಭಾಂಗಣ, ಇದರಲ್ಲಿ ಇರುವಂತಹ ಕಂಬಗಳ ಮೇಲಿನ ಕಸೂತಿಯನ್ನು ಅದ್ಭುತವಾಗಿ ನಾವು ನೋಡಿದಾಗ ಮನಸೂರೆಗೊಳ್ತದೆ. ಇವುಗಳೆಲ್ಲವೂ ಕೂಡ ಜೈನ ಧರ್ಮದ ಕೊಡುಗೆಗಳು ಅಂತ ಹೇಳಬಹುದು. ಹೀಗೆ ಅಗಾಧವಾದಂಥ ಕೊಡುಗೆಯನ್ನು ಜೈನ ಧರ್ಮ ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ಇನ್ನಿತರ ಒಂದು ಜನಸಾಮಾನ್ಯ ಇದಕ್ಕೂ ಕೂಡ ಕೊಡುಗೆಯನ್ನು, ಜನಸಾಮಾನ್ಯನ ಮೇಲೂ ಕೂಡ ಪ್ರಭಾವವನ್ನು ಬೀರ್ತು. ಒಟ್ಟಾರೆಯಾಗಿ ಜೈನ ಧರ್ಮ ಅಹಿಂಸಾತ್ಮಕವಾಗಿ ಪರಮೋಧರ್ಮ ಅಂತ ಪರಿಗಣಿಸಿದಂಥ ಅಹಿಂಸೆಯನ್ನು ಜಗತ್ತಿಗೆ ನೀಡಿ ಶಾಂತಿಯನ್ನು ಬೋಧಿಸಿದಂತಹ ಒಂದು ಧರ್ಮವಾಗಿ ನಿಲ್ಲಿತು. ಸೊ ಈ ಈ ಒಂದು ವಿಡಿಯೋದ ಮೂಲಕ ನಿಮಗೆ ಜೈನ ಧರ್ಮದ ಕೊಡುಗೆಗಳು, ಭಾರತದ ಒಂದು ಸಂಸ್ಕೃತಿಗೆ ಜೈನ ಧರ್ಮದ ಕೊಡುಗೆಗಳು ಏನೇನು ಅಂತ ನಿಮಗೆ ತಿಳಿದಿದೆ ಅಂತ ಅಂತ ಭಾವಿಸ್ತಾ, ಮುಂದಿನ ವಿಡಿಯೋದಲ್ಲಿ ಬೌದ್ಧ ಧರ್ಮ, ಬುದ್ಧನ ಜೀವನಗಳು ಜೀವನಗಳು ಅವನ ಬೋಧನೆಗಳು, ಹಾಗೆ ಬೌದ್ಧ ಧರ್ಮದ ಕೊಡುಗೆಯೂ ಕೂಡ ಅಗಾಧವಾಗಿದೆ. ಭಾರತೀಯ ಸಂಸ್ಕೃತಿಯ ಮೇಲೆ ಜೈನ ಧರ್ಮದ ಒಂದು ಪ್ರಭಾವ ಎಷ್ಟು ಮಟ್ಟಿಗೆ ಇದೆಯೋ ಅಥವಾ ಕೊಡುಗೆ ಎಷ್ಟಿದೆಯೋ ಅಷ್ಟೇ ಬೌದ್ಧ ಧರ್ಮದ ಕೊಡುಗೆಯೂ ಕೂಡ ಭಾರತದ ಸಂಸ್ಕೃತಿಯ ಮೇಲೆ ಆಗಿದೆ. ಅವುಗಳನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಇಂದಿನ ವಿಡಿಯೋಗೆ ಒಂದು ಕೊನೆಯನ್ನು ಹಾಡ್ತಾ thank you ಅಂತ ಹೇಳಕ್ಕೆ ಬಯಸ್ತೀನಿ. Thank you.